ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಓಮಿನಿ ಎಷ್ಟು ಮಾಡಲ್ ಬೈ ಗಾಡಿ?
ಅದು 2010 ಮಾಡ್ಲು.
10 ಮಾಡಲಾ?
ಹಾ.
ಓನರ್ ಎಷ್ಟಾಗಿದ್ದಾರೆ ಇದು ಓಮಿನಿ?
ಓನರ್ ನಾಲ್ಕು ಆಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಐತೆ. FC, insurance ಎಲ್ಲ ರನ್ನಿಂಗ್ ಐತೆ. 8-8 ತಿಂಗಳೈತೆ.
ಇದು ಗಾಡಿ ರನ್ನಿಂಗ್ ಎಷ್ಟಾಗಿದೆ ಓಮಿನಿ?
ಹಾ.
ಸೀಟಿಂಗ್ ಎಷ್ಟು ಬೈ ಗಾಡಿ ಇದು?
8 ಸೀಟ್ರು.
8 ಸೀಟ್ ಬರ್ತದಾ?
ಹಾಂ, MPFI 8 seater.
LPG fitting ಇದೆ ಗಾಡಿ?
ಇಲ್ಲ. ಇಲ್ಲ, ಪೆಟ್ರೋಲ್.
ಓನ್ಲಿ ಪೆಟ್ರೋಲ್? ಪೆಟ್ರೋಲ್ ಅಷ್ಟೇ. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಬರುತ್ತೆ ಒಂದು 20.
20 ಕೊಡ್ತದೆ.
ಹ್ಮ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ ಗಾಡಿ?
ಏನಿಲ್ಲ, ಇಲ್ಲ.
ನೀಟಾಗೈತೆ. ಇದೆಲ್ಲಿ ಬರುತ್ತೆ ಓಮಿನಿ ಲೊಕೇಶನ್?
ಇದು ದೇವೇಗೌಡ ಸರ್ಕಲ್.
ಯಾವುದು?
ಮೈಸೂರು ದೇವೇಗೌಡ ಸರ್ಕಲ್.
ಮೈಸೂರು ದೇವೇಗೌಡ ಸರ್ಕಲ್.
Ring road.
ಎಷ್ಟು ಹೇಳ್ತೀರಾ ಓಮಿನಿಗೆ ರೇಟು?
ನಾವು 2 ಲಕ್ಷ ಹೇಳ್ತಾ ಇದ್ದೀವಿ. Vehicles Dealer ಚಾನಲ್ಗಳಿಂದ ಬಂದ್ರೆ ಫೈನಲ್ 1.75ಗೆ ಕೊಡ್ತೀನಿ.
1.75ಕ್ಕೆ ಮಾಡ್ಕೊಡ್ತೀರಾ?
ಹಾ.
ಓಮಿನಿ 2000 ಎಷ್ಟು ಮಾಡಲ್ ಅದು?
MPFI 8 seater ಗಾಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಲ್ಲ?
Running, CC condition.
Final ಎಷ್ಟಂದ್ರೆ ಒಂದು 1.75 ಫೈನಲ್.
75.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು.
Thank you.